Hi all, welcome to Pooja Ranganath vlog. So guys, ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ.
ಇದಕ್ಕೆ ಹೋಗ್ರಲ್ಲಿ.
ಏನು ಬಿಸಿಲು! ಏಯ್, ನಿಧಾನಕ್ಕತ್ರಿ ದುಷಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಳ್ದಾಗಿ
ಹೆಂಗಮ್ಮ ಮುಟ್ಕೊಂಡು ಹೋಗ್ರಿ ಅಂತ ಹರಿತಿರೋದಲ್ಲ ಅಳ್ದಾಗ ಅಲ್ಲಿ.
ಇದೇನು ಕೊಚ್ ಕೊಚ್ ಮೆಟ್ಲು ಮಾಡಿಕ್ಕಿದ್ದೀರ ಇಲ್ಲಿ?
ಮತ್ತೀಗ ದಾಟು, ನಿಧಾನಕ್ಕೆ ದಾಟು ಆಮಿಂದ.
ಹಾಂ, ಕೇಳವ್ರನ್ನ. ಏನು ಎಲ್ಲಿ ಎಲ್ಲಿ?
ಅಪ್ಪ, ಯಾಕೆ ಬಂದಿದ್ ನೀನು? ನಮ್ದೆಲ್ಲ ಹೊಲ, ನಿಂದಲ್ಲ.
ಯಾರ್ದು ಮತ್ತೆ?
ನಮ್ದು.
ಇಲ್ಲ, ನಮ್ದು.
ನಿಂದು.
ಹಾ, ನಮ್ದು. ಅಜ್ಜಿ ಗುಂಡ್
ಬಾಯಿ ಕಡೆಗೆ ನಿಧಾನಕ್ಕೆ ಲಿಕ್ಕೆ, ನಿಧಾನಕ್ಕೆ ಬಾಯಿ ಕಡೆ. ಸಿಗ್ಲಿಲ್ವಾ?
ನನಗೆ ಗೊಟ್ಟ ಸಿಕ್ತು, ಗೊಟ್ಟನ ಮ್ಯಾಗೋದ.
ಸಿಕ್ಕಿರ ಸರಿ ಆತು, ಇಲ್ದಿರ. ಹಳದಾಗ ಆಟ ಆಡ್ಕೊಂಡು ಕುಂತವ್ರು ಹುಡುಗರು. ಸುಮ್ಮನೆ ಇಲ್ಲೇ ಇಷ್ಟ್ರಾಗೆ ಆಡ್ಕೋಬೇಕು. ಹ್ಞೂ, ಹಳ್ಳ ಕಣೆ ಹೇಳಲಿ, ಅದು ಆಳ ಇಲ್ಲ ಬರೈತಾ.
ಅಲ್ಲಿ ನೋಡಿ.
ನೋಡಿ ಗೈಸ್, Reshme gudu ಬಿಡಿಸ್ತಾ ಇದ್ದಾರೆ. ದುಷಿ ಬರ್ರಿ.
ಆಗ ಇದು ಡ್ಯಾಮೇಜ್ ಅಲ್ಲಿಗೆ ಹಾಕ್ರಿ, ಡ್ಯಾಮೇಜ್ ಹಾಕ್ಬಿಡ್ರಿ ಇದು ದಪ್ಪಂಡು.
ಇಲ್ಲ, ಚಕ್ಕಾಗಿ ಗೊತ್ತಾಗಲ್ಲ ನಾನು ಮಿಸ್ ಆಗೋಗಿ ಬಂದು.
ಎಲ್ಲ ಬೆರೆಸ್ತಾ ಇದ್ರೆ ನೀವು.
ನಮ್ಮ ಅಜ್ಜಿ ಮಿಷಿನ್ ಕೆಲಸ ಮಾಡ್ತೈತಿ, ಮಿಷಿನ್ಗಿಂತ ಫಾಸ್ಟು.
ಮಾಡ್ಕೊಬಿಟ್ಟು ಮ್ಯಾಲೆ ಕೆಲವೊಂದು ಟರ್ಪಲ್ ಹಾಕೊಂಡು ಹೊಂಟೋಗೋಣ.
ಬರ್ರಿ, ಕುತ್ಕೊಳ್ರಿ, ಸುಮ್ಮನೆ ಕುತ್ಕೊಳ್ರಿ.
ಫೋನ್ ಮಾಡಿದ್ನ?
ಯಾರು?
ಬರೈತಾ?
ಏ, ನನಗೆ ಮಾಡಿದ್ದು.
ಹ್ಞೂ,
ಅಲ್ವಾ ಇವತ್ತು?
ಯಾರು ಮಾಡಿಲ್ಲ.
ಗೂಡು ಅದೆಲ್ಲ ತುಳಿಯಕ್ಕೆ ಹೋಗ್ಬಾರ್ದು ನೀವು, ಇತ್ತು ಬರ್ರಿ.
ಏ, ತಗೋಬೇಡ, ಬರಲ್ಲ ಈ ಕಡೆ ಕಲೆ. ಅದೇ ಕೊಡ್ತೀನಿ ತೋದ್ರೆ.
ಹೌದು, ಬರ್ತಿರ್ತಾರೆ.
ಏಯ್ ಸುಂದ್ರಿ, ಇದ್ಯಾಕೆ ಇಲ್ಲಿ ಮ್ಯಾಲೆ ಎಲ್ಲ ಹಿಂಗೆ ಆಟ ಥರ ಮಾಡೋದು ಮಧ್ಯೆ?
ಸೊ ಅದನ್ನ ಹಾಕಂಬಕ್ಕೆ, ಅಲ್ಲಿಗೆ ಹಾಕೊಂಡು ಅದ್ರ ಮೇಲೆ ಓಡಾಡಕ್ಕೆ ಸುಪ್ಪ ಹಾಕಂಬಕ್ಕೆ.
ಹ್ಞೂ,
ಅವರಿಗೆ ಇಕ್ಕಿದ್ದು.
ಮ್ಯಾಕ್ ಹತ್ತಬೇಕಂತನ.
ಏಯ್ ಏಯ್ ಬೇಡ ಅಂತ ಹೇಳಿ ನಿಂಗೆ ಗೂಡು ಹಾಕ್ತೀವಿ ಅಂತ ಹೇಳಿ ಗೂಡು ಸ್ಟಡಿ ಮಾಡೈತೆ, ಅದು ನುಗ್ಗು ಹೋಗ್ತೀಯ. ಏಯ್ ಒಳಗೆ ಒಳಗೆ ಒಳಗೆ.
ನಡೀರಿ ಹೊರಕಪ್ಪಿ, ನಡೀರಿ ಹೊರಗಡೆಗೆ.
ನಾನು ನೋಡೋದು
ಏನು ನೋಡ್ತೀಯ ನೀನು? ಇನ್ನೂ ಒಂದೊಂದು ಹುಳ ಅವ ಅಲ್ವಾ?
ನಾವು ಗೂಡು ಕಟ್ಕೊಂಬತ್ತೀವಿ, ಇನ್ನೊಂದ್ಸತಿ ಮಾರ್ಕೆಟ್ಗೆ ಹೋಗೋಣ ಅಂತ ಅದನ್ನ.
ಹ್ಞೂ ಹ್ಞೂ
ಇನ್ನೊಂದು ವಾರ ಬಿಡ್ಕೊಂಡು ಇನ್ನೊಂದ್ಸತಿ ಖರ್ಚಿಗೆ ಯಾವಾಗ
ಮತ್ತು ಇವ್ಯಾಕೆ ಹಂಗೆ ಹುಳ ಹಂಗೆ ಅವೆ, ಕಟ್ಟಿಲ್ಲ ಗೂಡು ಕಟ್ಟಿಲ್ಲ.
ಅದ್ರ ಕತೆ ಮುಗಿದೋದು.
ನಾನು ನೋಡ್ತೀನಿ.
ಓ ನಮಗೆ
ಅವರು ಮಾಡ್ಕತ್ರೆ ಇನ್ನು ಸೂಪರ್ ಆಗಿರ್ತದೆ.
ಇಳೀರ ಕೆಳಗಲೇ.
ಆ ಯೂಟ್ಯೂಬ್ನಾಗ ಹಾಕೋದು ನಾನು ನೋಡಿ ನಗ್ತಾರೆ ರೇಷ್ಮೆ ಹಿಡಿದರು.
ಹ್ಞೂ
ಹುಳವೇ
ಬರ್ರ ಈ ಕಡೆಗೆ.
ಹುಳ ಕಣ್ಮೆ.
ಏ ಅಪ್ಪ, ಯಾವ ಕಡಿತಾವ ಬರ್ರಿ.
ನಿಜ
ನಿಜ ಡ್ಯಾಡಿನ ಕೇಳ್ಬೇಕಿರಿ.
ಏನ್ರೆ
ಜಾಗೃತ ಮಕ್ಕ ಈ ಕಡೆ ಬರಲಿ, ಗೊತ್ತು ಪರಿಚಯ ಇಲ್ಲ ನಿಂಗ್, ಬರ ಈ ಕಡೆ ಬರ.
ಸತ್ತೋಗವೆ ಇಲ್ಲ, ಸತ್ತೋಗಿವೆ.
ಬದುಕವೋ
ಬುತ್ಕೋವೆ.
ಇನ್ನ ಎಷ್ಟೊಂದು ಹುಳ ಹಂಗೆ ಅವಪ್ಪ.
ಎಲ್ಲಿ? ಇಲ್ಲವೇ ಅಲ್ಲಿ.
ಅದೇನು ಮಾಡಲ್ಲ ಬಾಯ್ಲಿ. ರೇಷ್ಮೆ ಹುಳ ಇದು. ಇಲ್ಲೋಡಿಲಿ, ನಾನು ಇಟ್ಕೊಂಡಿಲ್ವಾ ನೋಡು,
ಎಲ್ಲಿ ಕೊಡು, ನಾನು ಇಲ್ಲ, ನಾನು ಇಟ್ಕೊಂತೀನಿ.
ಇಡ್ಕ.
ಮತ್ತೆ ಡ್ಯಾಡಿ ಹೇಳಿದ್ರು
ಏನು ಮಾಡಲ್ಲ ಅವು, ಇಡ್ಕ ಇಟ್ಕೊಳ್ಳೋ, ಏನು ಮಾಡಲ್ಲ.
ಬೇಕಾದ್ರೆ ನಾನು ಇಟ್ಕೊಂತೀನಿ.
ಹೊಲದ ಹತ್ರ ಬಂದು ಅವ್ರಿಗೆಲ್ಲ ಟೀ ಕೊಟ್ಟು ಈಗ ಮನೆ ಹತ್ರ ಹೊರಡ್ತಾ ಇದ್ದೀವಿ. ನಾವೊಂದು ಸ್ವಲ್ಪ ಹೊತ್ತು ಗೂಡು ಬಿಡಿಸಿದ್ವಿ, ಮನೆ ಹತ್ರ ಹೋಗ್ತಾ ಇದ್ದೀವಿ.
ಸೊ ಗೈಸ್, ಮನೆ ಹತ್ರ ಹೋಗ್ತಾ ಇದ್ದೀವಿ. ನೋಡ್ರಿ, ಹೋಗಲ್ಲ ಅಲ್ಲೇ ಗಾಡಿಗೆ ಹಾರ ನೋಡಿತ್ತಿದ್ದಾರೆ ಹುಡುಗರು ಅಲ್ಲೇನೆ. ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ಸೊಪ್ಪಿತ್ತು, ಈ ಟೈಮ್ ಸೊಪ್ಪಿಲ್ಲ, ಗೂಡಿದೆ.
ಮನೆ ಹತ್ರ ಬಂದು Thulasi habba ಇತ್ತಲ್ಲ, ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಹೊಲ್ದತ್ರ ಹೋಗ್ಬೇಕಾದ್ರೆ ಸ್ನಾನ ಎಲ್ಲ ಮಾಡಿಕೊಂಡು ನೆಲ ಎಲ್ಲ ಒರೆಸಿ, ಫೋಟೋ ಎಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡಿ ಹೋಗಿದ್ದೆ. ಈಗ ಬಂದು ಹೂವು ಎಲ್ಲ ಇಡ್ತಾಯಿದ್ದೀನಿ. ಇಟ್ಟು ಹಾಗೆ ತುಳಸಿ ಗಿಡ ತಂದು ಒಳಗಡೆಗೆ ಇಟ್ಟೆ, ಒಳಗಡೆನೇ ಪೂಜೆ ಮಾಡೋಣ ಅಂತಂದು. ಮಧ್ಯದಲ್ಲಿ ಇಟ್ಟೆ. ತುಳಸಿ ಗಿಡ ಸ್ವಲ್ಪ ದೊಡ್ಡದಾಗಿದ್ದಿದ್ದರಿಂದ ನಿಂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಲ್ಲಿ ಕೂತ್ಕೊಂಡು ಅಂತ ಹಾಗೆ ಸೈಡಲ್ಲಿ ಇಟ್ಟು ಪೂಜೆ ಮಾಡೋಣ ಅಂತಂದು ರೆಡಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಅಷ್ಟೇನು ಗೊತ್ತಿರಲಿಲ್ಲ, Thulasi habba ಅನ್ನೋದು ಗೊತ್ತಿತ್ತು. ಆ ಪೂಜೆ ಒಂದು ಮಾಡ್ತಾಯಿದ್ವಿ. ಇಷ್ಟು ಮಡ್ಲಕ್ಕಿ ಎಲ್ಲ ಇಟ್ಟು ಚೌಲಿ ಪೀಸ್ ಎಲ್ಲ ಇಟ್ಟು ಮಾಡ್ತಾನೆ ಇರಲಿಲ್ಲ. ಇವೆರಡು ವರ್ಷದಿಂದ ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ತುಳಸಿ ವಿವಾಹ ಆಗಿದ್ದ ದಿನ ಆದ್ದರಿಂದ ತುಳಸಿ ಹಬ್ಬಕ್ಕಂತ ಕರೀತಾರೆ. ಇವತ್ತು ಮನೆ ಮುಂದೆ ತುಳಸಿ ಗಿಡ ಇದ್ದರೆ ಅದೊಂಥರ ಪಾಸಿಟಿವ್ ವೈಬ್ಸ್ ಇದ್ದಾಗೆ. ಹಾಗೆ ತುಳಸಿ ಮಾತೆ ನಮ್ಮ ಮನೆಗೆ ಬರುವಂಥ ದುಷ್ಟಶಕ್ತಿಗಳನ್ನು ತಡೆಗಟ್ಟುತ್ತೆ. ಹಾಗೆ ಮನೆಯಲ್ಲಿ ಶಾಂತಿ ನೆಮ್ಮದಿ ಕೂಡ ನೆಲೆಸುತ್ತೆ. ತುಳಸಿ ಗಿಡಕ್ಕೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಇಟ್ಟು ಪೂಜೆ ಮಾಡ್ತೀವಿ. ಯಾಕಂದರೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯಲ್ಲಿ ವಿಷ್ಣು ಸ್ವರೂಪ ಅಂತಂದು. ಹಾಗೆ ನಾನಿಲ್ಲಿ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತಿರೋದು. ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಂಜೆ ಮಾಡ್ತಾಯಿದ್ದೀನಿ. ತುಳಸಿ ಮಾತೆಗೆ ಇಷ್ಟ ಆಗಿರೋವಂಥ ಹೆಸರುಬೇಳೆ ಹಾಗೆ ಪಾನಕ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಮಡ್ಲಕ್ಕಿ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗನೂ ಪೂಜೆ ಮಾಡ್ತೀನಿ ಅಂತ ಬಂದ, ಸರಿ ಮಾಡಪ್ಪ ಅಂತಂದು ಅವನು ಪೂಜೆ ಮಾಡ್ತಿದ್ದಾನೆ. ಹೊರಗಡೆ ಬಾಗಿಲಿಗೆಲ್ಲ ಈ ಥರ ರಂಗೋಲಿ ಬಿಟ್ಟಿದ್ದೆ ದೇವ್ರ ರೂಮ್ ಹತ್ರ ಎಲ್ಲನ.
ಸೊ ಗೈಸ್, ಪೂಜೆ ಎಲ್ಲ ಮುಗೀತು, ಕೂತ್ಕೊಂಡಿದ್ದೀನಿ. ಹುಡುಗರ್ಗೆ ಊಟಕ್ಕೆ ಕೊಟ್ಟಿದ್ದೀನಿ, ಊಟ ಮಾಡ್ತಿದ್ದಾರೆ. ನಮ್ಮ ಮನೆಯವ್ರು ನೋಡ್ರಿ, ಏನೋ ಬಿಸ್ನೆಸ್ ಲೆಕ್ಕ ಮಾಡ್ತಿದ್ದಾರೆ.
ಹ್ಮ್.
ಏನೋ ಲೆಕ್ಕ ಮಾಡ್ತಾವ್ರೆ ಬಿಸ್ನೆಸ್ಸು ಜೋರಾಗಿ. ಕಣ್ಬಿಟ್ಟು ಸೋಡ ಹಂಗೆ ನೋಡ್ತಿರೋ.
ಹ್ಮ್.
ನೋಡಿ ಗೈಸ್, ಇಷ್ಟು ದಿನ ನಮ್ಮ ಮನೆಯವ್ರ ಚಡ್ಡಿ ಪಂಚೆ ಕಾಣಿಸ್ಕೊಂವ್ರಿ, ಇವತ್ತು ಪ್ಯಾಂಟಾಗಿ ರೆಡಿ ಆಗೋರಿ.
ಹೌದಾ?
ಹೌದು. ಏನು ಸಮಾಚಾರ? 10-15 ವರ್ಷದ ಕನಸು ನನ್ಸಾಗ್ತೈತೆ ಅಂತನಾ?
10 ವರ್ಷದ ಕನಸು ಇವಾಗ ನನಸಾಗ್ತಾ ಐತಿ ದೇವ್ರ.
10-15 ವರ್ಷದ ಕನಸು ನನ್ಸಾಗ್ತೈತೆ.
ರಾಮನಗರಕ್ಕೆ ಹೊರಟಿದ್ದೀವಿ.
ಒಳ್ಳೇದಾಗಲಿ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ, ಸೂಟ್ ಕೇಸ್ ತನ್ನಿ.
ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching.